ನಮಸ್ತೆ ಗೆಳೆಯರೆ, ತಮಗೆಲ್ಲರಿಗೂ ಈ ದಿನ ತರಗತಿಗೆ ಹಾರ್ದಿಕ ಸ್ವಾಗತ. ನಾನು ಚನ್ನು ದಾವಣಗೆರೆ. ಈ ದಿನ six to eight C E ಟಿಗೆ ಸಂಬಂಧಪಟ್ಟಂತಹ ಗೊಂದಲಗಳ ನಿವಾರಣೆ ಭಾಗ ಎರಡನ್ನು ತರ್ತಾ ಇದ್ದೇನೆ. ಈ ಇದರ ಉದ್ದೇಶ, ನಮ್ಮ ಚ ಈ ವಿಡಿಯೋನ ಉದ್ದೇಶ, ಸಾಕಷ್ಟು ಗೊಂದಲಗಳಿದೆ, ಅವುಗಳಿಗೆ ಪರಿಹಾರ ಹಾಗೆ ಮಾರ್ಗಸೂತ್ರವನ್ನು ತಿಳಿಸಲಿದ್ದೇನೆ. ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಸ್ನೇಹಿತರೆ. ಹಾಗಾದರೆ ಮೊದಲ ಗೊಂದಲ ಉಂಟಾಗಿದೆ ಎಸ್ ಎಲ್ ಸಿ ಪರ್ಸೆಂಟೇಜ್ ಬಗ್ಗೆ. ಇದು ನೋಡಿ, ನೋಟಿಫಿಕೇಷನಲ್ಲಿ ಎಲ್ಲೂ ಕೂಡ ಮೆನ್ಷನ್ ಆಗಿಲ್ಲ ಐವತ್ತು ಪರ್ಸೆಂಟನ್ನು ತಾವು ತಗೊಳ್ಳೇಬೇಕು ಎಸ್ ಎಲ್ ಸಿಯಲ್ಲಿ ಪಿ ಯು ಸಿಯಲ್ಲಿ ಅನ್ನೋದ್ರಿಂದ ನೀವು ಎಸ್ ಎಲ್ ಸಿ ಪರ್ಸೆಂಟೇಜನ್ನು ತಾವು ಕೌಂಟ್ ಮಾಡೋ ಹಾಗಿಲ್ಲ. ಹಾಗೆಯೇ ಪಿ ಯು ಸಿ ಪರ್ಸೆಂಟೇಜ್ ಕೂಡ ಐವತ್ತು ಇರಬೇಕು ಅಂತ ಇಲ್ಲ. ನಿಮ್ಮ ನಲವತ್ತೇಳು ನಲವತ್ತೆಂಟಿದೆ, ನಲವತ್ತೈದು ಇದೆ, ನಲವತ್ತಿದೆ, ಮೂವತ್ತೈದು ಪಾಸಾಗಿದ್ದೀರಿ ಅಂತಂದರೂ ಓಕೆ. ಇದು ಸಾಕಷ್ಟು ಜನಗಳಿಗೆ ಬೆಳಗಿಂದ ಫೋನ್ ಕಾಲ್ ಮಾಡಿ ಸರ್ ನನ್ನ ನಲವತ್ತಿದೆ ನಲವತ್ತೈದು ಇದೆ ಅಂತಾರೆ. ನೋಡಿ, ಒಂದು ನಾನು ನಿಮಗೆ ನೇರವಾಗಿ ಹೇಳ್ತೇನೆ, ತಾವು ಡಿಗ್ರಿ ಮೇಲೆ B A D Ed, B A B Ed ಮೇಲೆ ನೌಕರಿ ತಗೊಳ್ತಾ ಇದ್ದೀರಿ. ತಮ್ಮ ಮೂಲ ವ್ಯಾಸಂಗ ಯಾವುದು ಗಮನಿಸಬೇಕು ಅಂದರೆ ಡಿಗ್ರಿ ವ್ಯಾಸಂಗ ಗಮನಿಸ್ತಾರೆ. S L C P U C doesn't count. ಹಾಗಾಗಿ ಸರ್ ಅವ್ರು ಹೀಗೆ ಹೇಳಿದ್ರು ಇವ್ರು ಹೇಗೆ ಹೇಳಿದ್ರಿಲ್ಲ, ಅವರ ಅಭಿಪ್ರಾಯ ಅವ್ರು ಹೇಳ್ತಾರೆ. ನಾನು notification ಆಧಾರಿತವಾಗಿ ನನ್ನ ಅನುಭವದ ಆಧಾರದ ಮೇಲೆ, ಆಮೇಲೆ ಕಳೆದ ಎಲ್ಲ ಪರ್ಸೆಂಟೇಜ್ಗಳ ಲೆಕ್ಕದ ಮೇಲೆ ಹೇಳ್ತಾ ಇದ್ದೀನಿ. ಎಸ್ ಎಲ್ ಸಿ ನಿಮ್ಮದು ಯಾವ ಪರ್ಸೆಂಟೇಜ್ ಇದ್ದರೂ ಪಿ ಯು ಸಿ ಇದ್ದರೂ it doesn't matter. ಒಂದು ಅಂಶ ಕ್ಲಿಯರ್ ಆಯಿತು. ಆಮೇಲೆ ಎರಡನೇ ಅಂಶಕ್ಕೆ ಹೋಗ್ತಾ ಇದ್ದೀನಿ. ಹೆಚ್ ಕೆ ರೀಜನ್ನಿಂದ ಇಲ್ಲಿ ಹುಟ್ಟಿ ಬೆಳೆದವರು, ಇಲ್ಲಿ ಎಜುಕೇಷನ್ ಮುಗಿಸಿದವರು, ಇಲ್ಲಿ ಸರ್ಟಿಫಿಕೇಟ್ ಪಡೆದವರು ಮದುವೆಯಾಗಿ ಬೇರೆ ಪ್ರಾಂತ್ಯಗಳಿಗೆ ಹೋಗಿದ್ದಾರೆ. ಅಂದರೆ ಲೇಡೀಸ್ ಸ್ಪೆಷಲಿ ನನ್ನ ಸಹೋದರಿಯರು ಅಲ್ಲಿ ಹೋಗಿದ್ದಾರೆ. ಸರ್ ನಮಗೆ ಹೆಚ್ ಕೆ ರೀಜನ್ ಸರ್ಟಿಫಿಕೇಟ್ ಸಿಗುತ್ತಾ ಅಂದರೆ ಇದು ನಿಮ್ಮ ಜಾಣತನದ ಮೇಲಿದೆ. ಏನು ಜಾಣತನ ಅಂತಂದರೆ ನೀವು ನಿಮ್ಮ ಯಜಮಾನರದ್ದು ಏನು ಹಾಕಬೇಡಿ, ಅಡ್ರೆಸ್ನ ಹಾಕಬೇಡಿ, ನಿಮ್ಮ ತಂದೆ ತಾಯಿ ಅಡ್ರೆಸ್ಗಳನ್ನು ಮೆನ್ಷನ್ ಮಾಡಿ ಇಲ್ಲಿಯ ಕೋಟಾವನ್ನು ಬಳಸಿ. ಹಾಗೆಯೇ ಉದಾಹರಣೆಗೆ ಮದುವೆ ಮ್ಯಾರೇಜ್ ಸರ್ಟಿಫಿಕೇಟನ್ನು ತಾವು ಹಾಕಬೇಡಿ. ಹಾಗೆಯೇ ತಾವು ಹೀಗೆ ಮಾಡಿದ್ದೀರಿ ಅನ್ನೋದನ್ನು ನಿಮ್ಮ ಸ್ನೇಹಿತರಿಗೆ ಹೇಳಬೇಡಿ. ಯಾಕೆ ಅಂತಂದರೆ ದುಶ್ಮನ್ ಕ ಕಿದರ್ ಹೇ ಅಂದರೆ ಬಗಲ್ ಮೇ ಹೇ ಅನ್ನೋದಿರ್ತದೆ. ಹಾಗಾಗಿ ಗೊತ್ತಿದ್ದರೂ ಆಗಲಿ, ಆದಷ್ಟು ಇದನ್ನು ಏನು ಮಾಡಿ ನೀವು ಸ್ವಲ್ಪ ಗೌಪ್ಯತೆ ಕಾಪಾಡ್ಕೊಳ್ಳಿ. ಅಂದರೆ ನೀವು ಬೆಂಗಳೂರಲ್ಲಿರಲಿ ಯಾವುದೇ ಭಾಗದಲ್ಲಿರಲಿ, ನೀವು ಹೆಚ್ ಕೆ ರೀಜನಲ್ಲಿ ಹುಟ್ಟಿದ್ದು ಬೆಳೆದಿದ್ದು ಇದು ಸುಳ್ಳಲ್ಲ. ಆದರೆ ಮದುವೆ ಆಗಿ ಹೋದ ತಕ್ಷಣವೇ ಸಮಸ್ಯೆ ಆಗುತ್ತೆ. ಹಾಗಾಗಿ ನಿಮ್ಮ ಗಂಡನ ಅಡ್ರೆಸ್ಸನ್ನು ತೋರಿಸ್ಬೇಡಿ. ನಿಮ್ಮ ಆಧಾರ್ ಕಾರ್ಡ್ ಇದ್ದರೆ ಅಂದರೆ ಆಧಾರ್ ಕಾರ್ಡನ್ನು ನಿಮ್ಮ ಹಳೆ ನಿಮ್ಮ ತಂದೆಗೆ ಅಡ್ರೆಸ್ ಪ್ರೂಫನ್ನು ಎಡಿಟ್ ಮಾಡ್ಕೊಳ್ಳಿ, ರೈಟ್? ನಿಮ್ಮ ತಂದೆ ಅಡ್ರೆಸ್ಸನ್ನು ತೋರಿಸಿ. ನಿಮ್ಮ ಯಜಮಾನರು ಇದರಲ್ಲಿ ಬೇಜಾರಾಗೋಲ್ಲ. ಕಾರಣ ಇಷ್ಟೇ, ನಿಮಗೆ ನೌಕರಿ ಆಗ್ತಾಯಿದೆ, ರೈಟ್? ಹಾಗಾದರೆ ಇನ್ನೊಂದು ಪ್ರಶ್ನೆ ಬರ್ತಾ ಇದೆ, ಮತ್ತೊಂದು ಹೇಳ್ಬಿಡ್ತೇನೆ. ಏನಪ್ಪ ಅಂದರೆ ಕನ್ನಡ ಮಾಧ್ಯಮ ಪ್ರಮಾಣಪತ್ರ ಹಾಗೆ ಗ್ರಾಮೀಣ ವ್ಯಾಸಂಗ ಪ್ರಮಾಣಪತ್ರ ಈ ಡೇಟ್ ಒಳಗೆ ಮಾಡ್ಕೊಳ್ಳಿ ಸ್ನೇಹಿತರೆ. ಹಳೇ ಡೇಟಿಂದ ಇಟ್ಕೊಳಕ್ಕೆ ಕೂರಬೇಡಿ. ಕೊನೆಗೆ ನೀವು ಜಾಬ್ ಮಿಸ್ ಮಾಡ್ಕೊಳ್ತೀರ. ಇದು ಒಂದು ಕಾರಣದಿಂದಾಗಿ ಕೊನೆಯವರೆಗೂ ವೇಟ್ ಮಾಡಬೇಡಿ. ತಕ್ಷಣ ಹೋಗಿ ನಿಮ್ಮ ಗ್ರಾಮೀಣ ಗ್ರಾಮೀಣ ವ್ಯಾಸಂಗ ಪ್ರಮಾಣಪತ್ರ ಹಾಗೆಯೇ ಕನ್ನಡ ಮಾಧ್ಯಮ ವ್ಯಾಸಂಗ ಪ್ರಮಾಣಪತ್ರನ ನೀವು ಏನು ಮಾಡಿ ಇವತ್ತಿನ ಡೇಟಲ್ಲಿ ಮಾಡ್ಕೊಳ್ಳಿ. ಹಾಗೆಯೇ ಮತ್ತೊಂದು ಸಮಸ್ಯೆನ ನಾನು ತಗೊಳ್ತಾ ಇದ್ದೀನಿ. ನಾನು ಲೈವ್ ಹೆಚ್ಚು ಕ್ಲಾಸ್ ಬರೋಲ್ಲ. ಕಾರಣ ಅಂತಂದರೆ ನೋಡಿ, ಈ ಇಂಟರ್ನೆಟ್ ಏನು ಬಳಕೆ ಆಗುತ್ತಲ್ಲ, ಇದು ಒಂದು ಜಿ ಬಿ ಎರಡು ಜಿ ಬಿ ವಿಡಿಯೋ ಆಗುತ್ತೆ. ನಾನು ಲೈವ್ ಈ ರೀತಿ ವಿಡಿಯೋ ಸ್ಕ್ರೀನನ್ನು ತೊಗೊಂಡಿಲ್ಲ ಅಂತಂದರೆ ಇದು ಎರಡುನೂರು ಎಮ್ ಬಿಲಿ ಆಗುತ್ತೆ. ಇಂಥ ನಾಲ್ಕೈದು ವೀಡಿಯೋಗಳನ್ನು ಕೊಡ್ಬೋದು ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ನಾನು ಹೆಚ್ಚು ಲೈವ್ ಬರೋಲ್ಲ. ಆಮೇಲೆ ಕೆಲವು ನೋಡಿ ರಾತ್ರಿ ಸಮಯ ಇದೆ, ಬಣ್ಣ ಮಸುಕಾಗಿದೆ, ಹಾಗಾಗಿ ನಾನು ಸ್ಮಾರ್ಟ್ ಮನುಷ್ಯ ಅಲ್ಲ, ಹಾಗಾಗಿ ಇದನ್ನು ಮಾಡ್ತೀನಿ, ಇರಲಿ, ನನ್ನ ಪ ಪರವಾಗಿಲ್ಲ. ಈಗ ಎಮ್ ಎಸ್ ಮತ್ತು ಇ ಎಸ್ ತೊಗೊಂಡಿದ್ದಾರೆ. ಎಮ್ ಎಸ್ ಅಂದರೆ ಮ್ಯಾಥಮೆಟಿಕ್ಸ್ ಸೋಷಿಯಲ್ ಮಾಡಿರೋರು ಡಿ ಎಡಲ್ಲಿ, ಮತ್ತು ಇಂಗ್ಲೀಷ್ ಮತ್ತು ಸೋಷಿಯಲ್ ಸೈನ್ಸ್ ತಗೊಂಡವರು. ಇವ್ರಿಗೆ ಅವಕಾಶಗಳೇನು ಅಂತ ನಿನ್ನೆ ಸ್ವಲ್ಪ ಗೊಂದಲ ಆಗಿತ್ತು. ಕೆಲವರು ನನ್ನ ಮಾತನ್ನು ಗೊಂದಲ ಮಾಡ್ಕೊಂಡಿದ್ದಾರೆ ಅಂತ ನನಗೆ ಗೊತ್ತಾಯಿತು. ನೋಡಿ, ನಿಮ್ಮದು ಎಮ್ ಎಸ್ ಇದೆ ಅಂದರೆ ಮ್ಯಾಥಮೆಟಿಕ್ಸ್ ಇದೆ, ಸೋಷಿಯಲ್ ಸೈನ್ಸ್ ಇದೆ, ಇ ಎಸ್ ಮೆಥಡಾಲಜಿ ಇದೆ. ಅಂದರೆ ನೀವು ಪಿ ಸಿ ಎಮ್ ಮಾಡಿದ್ದೀರಿ ಅಂತಂದರೆ ನೀವು ಬರಿಬೋದು, ರೈಟ್? ಎಮ್ ಎಸ್ ಅಂತಂದರೆ ಮ್ಯಾಥಮೆಟಿಕ್ಸ್ ಇದ್ದರೂ ಬರಿಬೋದು, ಸೈನ್ಸ್ ಇದ್ದರೂ ಸಾಕು ಬರಿಬೋದು, ನಿಮ್ಮ ಡಿ ಎಮ್ ಡಿ ಎಡಲ್ಲಿದ್ದರೆ ಬರಿಬೋದು, ಪಿ ಸಿ ಎಮ್ ಮಾಡಿದರೆ ಬರಿಬೋದು, ರೈಟ್? ಹಾಗೆಯೇ ಮತ್ತೊಂದು ಏನಪ್ಪ ಅಂತಂದರೆ, ಸರ್ ನಮ್ಮದು ಇಂಗ್ಲೀಷ್ ಇದೆ, ಇಂಗ್ಲೀಷ್ ಇದೆ ಅಂತಂದರೆ ನೀವು ಆಪ್ಷನಲ್ ಇಂಗ್ಲೀಷ್ ಬರಿಬೋದು, ಆಪ್ಷನ್ ಇಂಗ್ಲೀಷ್ ಬರಿಬೋದು ಅಥವಾ ಅದು ಮುಖ್ಯ ಇರುತ್ತೆ, ಆಪ್ಷನಲ್ ಇಂಗ್ಲೀಷನ್ನು ತಾವು ಬರಿಬೋದು. ಇ ಇತ್ತು ಅಂತಂದರೆ ನೋಡಿ, ಇ ಎಸ್ ಅಲ್ಲಿ ಈ ಸೈನ್ಸ್ ಇದೆ ನೋಡಿ, ಸೈನ್ಸ್ ಇದ್ದರೆ ನೀವು ಡಿಗ್ರಿಯಲ್ಲಿ ಈ ಹಿಸ್ಟ್ರಿ ಓದಿರಲಿ, ಜಿಯೋಗ್ರಫಿ ಓದಿರಲಿ, ಏನೇ ಓದಿದ್ರು ಕೌಂಟ್ ಆಗಲ್ಲ. ಇ ಎಸ್ ಮೆಥಡಾಲಜಿಗೆ ಹೇಳ್ತಾ ಇದ್ದೀನಿ, ಬಾರ್ ಬಾರ್ ಹೇಳ್ತಾ ಇದ್ದೀನಿ. ಈ ಇ ಅಂದರೆ ಇಂಗ್ಲೀಷ್, ಎಸ್ ಅಂದರೆ ಸೈನ್ಸ್. ಈ ಇ ಎಸ್ನವರು ಇವರು ಏನು ಬರೆಯೋದಕ್ಕಾಗಲ್ಲ, ಸೋಷಿಯಲ್ ಪೇಪರ್ ಬರೆಯೋದಕ್ಕಾಗಲ್ಲ. ಯಾವಾಗ ಇಲ್ಲಿ ಇಂಗ್ಲೀಷನ್ನು ನಾವು ಆಪ್ಷನಲಾಗಿ ಓದಿಲ್ಲ ಅಂತಂದರೆ, ಗೊತ್ತಾಗ್ತದೆ ಸ್ನೇಹಿತರೆ? ಹಾಗೆ ಹಾಗಾಗಿ ತೊಂದರೆ ಆಗ್ತದೆ. ಈ ವಿಡಿಯೋದಲ್ಲಿ ಇನ್ನೂ ಸಾಕಷ್ಟು ಮಾಹಿತಿ ಹೇಳ್ತಾ ಇದ್ದೀನಿ. ಎಮ್ ಎಸ್ ಇದ್ದರೆ ಎಮ್ ಎಸ್ ಇದ್ದರೆ ತಾವು ಪಿ ಸಿ ಎಮ್ ತೊಗೊಂಡಿದ್ರೆ ಬರಿಬೋದು. ಹಾಗೆಯೇ ಮತ್ತೊಂದು ಚಾನ್ಸ್ ಇದೆ ಅಂತಂದರೆ ನೀವು ಸೋಷಿಯಲ್ ಮಾಡಿದರೂ ಕೂಡ ಬರಿಬೋದು. ಎಮ್ ಎಸ್ ಇದ್ದವರಿಗೆ ಅಡ್ವಾಂಟೇಜ್ ಜಾಸ್ತಿ ಇದೆ, ಇ ಎಸ್ ಇದ್ದರೆ ಅಡ್ವಾಂಟೇಜ್ ಇಲ್ಲ. ನಾನು ಇ ಎಸ್ ಎಮ್ ಎಸ್ ಅಂತ ಗೊಂದಲ ಮಾಡ್ದನ ಅಂತ ನನಗೆ ಒಂದು ಡೌಟ್ ಬರ್ತಾ ಇದೆ. ಇರಲಿ, ನಾನು ಮತ್ತೆ ಅದನ್ನು ತೊಗೊಳ್ತೀನಿ. ಹಾಗೆಯೇ ನೋಡಿ, ಎಮ್ ಎಸ್ ಅಂದರೆ ಮ್ಯಾಥಮೆಟಿಕ್ಸ್ ಮತ್ತು ಸೋಷಿಯಲ್ ಮಾಡಿದವರು ಹೆಚ್ಚು ಹಿಸ್ಟ್ರಿ, ಪೊಲಿಟಿಕಲ್ ಸೈನ್ಸ್, ಎಕನಾಮಿಕ್ಸ್, ಜಿಯೋಗ್ರಫಿಲಿ ಎರಡನ್ನು ಓದಿದರೆ ಸಾಕು. ಎರಡನ್ನು ಓದಿದರೆ ತಾವು ಪೇಪರನ್ನು ಬರಿಬೋದು. ಎರಡನ್ನು ಓದಿರಲೇಬೇಕು. ಹಿಸ್ಟ್ರಿ, ಪೊಲಿಟಿಕಲ್ ಸೈನ್ಸ್, ಇಂಗ್ಲಿ ಎಕನಾಮಿಕ್ಸ್ ಮತ್ತು ಜಿಯೋಗ್ರಫಿಲಿ ಎರಡನ್ನು ಓದಿದರೆ ತಾವು ಸೋಷಿಯಲ್ ಪೇಪರ್ ಬರಿಬೋದು, ರೈಟ್? ಇಂಗ್ಲೀಷು ಈ ಎರಡನೇ ನೋಡಿ, ಈ ಎರಡನೇದಿದೆ ನೋಡಿ, ಇ ಎಸ್ ಓದೋರಿಗೂ ಅವ್ರಿಗೆ ಎರಡು ಅವಕಾಶ ಇದೆ. ಒಂದು ಪಿ ಸಿ ಎಮ್ ಮಾಡಿರಿ ಅಥವಾ ಒಂದು ಇಂಗ್ಲೀಷ್ ಆಪ್ಷನಲ್ ಮಾಡಿರಿ, ಅವಾಗ ಮಾತ್ರ ಅವಕಾಶ ಆಗುತ್ತೆ. ಕ್ಲಿಯರ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈಗ ಮೂರನೇ ಪಾಯಿಂಟ್ ಹೋಗೋಣ.
ಏನಪ್ಪ ಡಿಗ್ರಿಯಲ್ಲಿ ನಂದು forty nine point five percentage ಇದೆ ಸರ್, ನನಗೆ ಅವಕಾಶ ಸಿಗುತ್ತಾ ಅಂದರೆ ಸಿಗುತ್ತೆ ಕಡ್ಡಾಯವಾಗಿ. ಫಾರ್ಟಿ ನೈನ್ ಪಾಯಿಂಟ್ ಫೈವ್ ಮೇಲೆ ಹೋದ ಹಾಗೆ ಅವ್ರು ಏನು ಮಾಡ್ತಾರೆ, ಒಂದು ರೌಂಡ್ ಮಾಡ್ತಾರೆ, ತಮಗೆ ಫಿಫ್ಟಿ ಅಂತ ಲೆಕ್ಕಕ್ಕೆ ತಗೊಳ್ತಾರೆ. ಹಾಗಾಗಿ forty nine point six seven eight nine ಇದ್ದವರು ತಮ್ಮದು ರೌಂಡ್ ಅಪ್ ಆಗುತ್ತೆ, ತಾವು ಡಿಗ್ರಿ ಪರ್ಸೆಂಟೇಜ್ ಕೌಂಟ್ ಆಗುತ್ತೆ, ರೈಟ್. ಹಾಗೆಯೇ ಕೆಟಗರಿ ಒನ್, ಹಾಗೆಯೇ ಅಂಗವಿಕಲರು, ಹಾಗೆ ಎಸ್ ಸಿ ಎಸ್ ಟಿ ಇವರಿಗೆ ಫಾರ್ಟಿ ಫೈವ್ ಇರಬೇಕು. ಹಾಗಾಗಿ ತಮ್ಮದು ಕೂಡ ಅವಕಾಶ ಇದೆ. ಸೋಷಿಯಾಲಜಿ ಎಜುಕೇಷನ್ ಸ್ಟೂಡೆಂಟ್ಸಿಗೆ ಈ ಸರಿ ಸ್ವಲ್ಪ ಕಷ್ಟ ಇದೆ, ಕಷ್ಟ ಸಾಧ್ಯತೆ ಇದೆ, ಹಾಗಾಗಿ ಅವಕಾಶ ಇಲ್ಲ. ಹಾಗಾಗಿ ತಾವು ಬೇಜಾರಾಗಬೇಡಿ, ನನ್ನನ್ನು ಕಾರಣ ಮಾಡಿ ಒಂದು ಡಿಸ್ಲೈಕ್ ಹೊಡೆದು ಹೋಗಬೇಡಿ. ನಾನು ಮೆಸೆಂಜರ್, ಸರ್ಕಾರ ಮಾಡಿದಂಥ ನೀತಿ ನಿಯಮಗಳನ್ನು ತಮಗೆ ತಂದು ಕೊಡ್ತೇನೆ. ಅದು ಬಿಟ್ಟು ಅಂದರೆ ನನ್ನಿಂದ ಹೆಚ್ಚು ಏನು ನಾನು ಇದಕ್ಕೆ ಕಾರಣ ಅಲ್ಲ ಸ್ನೇಹಿತರೆ. ಆದರೆ ತಮಗೆ ಹೋರಾಟ ಮಾಡಬೇಕು ಅಂತ ಮನಸ್ಸಿತ್ತು ಅಂತಂದರೆ ನಮ್ಮ ಚಾನಲ್ ಮೂಲಕ ನಾವು ಹೆಲ್ಪ್ ಮಾಡ್ತೀವಿ. Sociology student, P C M E, C S ಇವರಿಗೆಲ್ಲ ಏನು ಹೆಲ್ಪ್ ಮಾಡಿದ್ದೀವಿ ಅಂತಂದರೆ ಇವತ್ತು ಗ್ರೂಪ್ಗಳನ್ನ ಜಾಯಿನ್ ಮಾಡಿಸ್ಕೊಟ್ಟಿದ್ದೀವಿ. ನಮ್ಮ ಗ್ರೂಪಲ್ಲಿ ಗ್ರೂಪ್ ಲಿಂಕ್ಗಳನ್ನ ಶೇರ್ ಮಾಡಿದ್ದೀವಿ, ಹೋಗೋರಿಗೆ ಅವಕಾಶ ಕೊಟ್ಟಿದ್ದೀವಿ. ಆದರೆ ಒಂದು ಮಾತನ್ನು ನಾನು ನಿಮಗೆ ಮನದಟ್ಟು ಮಾಡ್ತೇನೆ, ಯಾವುದೇ ಕಾರಣಕ್ಕೂ ಈ notification ಆಗಿದೆ, ಇದು ಸ್ಟ್ರೈಕ್ಗಳಿಂದ ಕೋರ್ಟಿಗೆ ಹೋಗೋದ್ರಿಂದ ನಿಲ್ಲೋದಿಲ್ಲ. ಕಾರಣ ಇಷ್ಟೇ, ಅಂದರೆ ನಾವು ಹೋರಾಟ ಮಾಡಬಾರ್ದ ಸರ್ ಅಂದ್ಕೊಳ್ಳಿ, ಮಾಡಿ, ಅದು ತಮ್ಮ ಹಕ್ಕಿದೆ, ಮಾಡಿ. ತಮಗೆ ಅವಕಾಶ ಸಿಕ್ಕರೆ ಫಸ್ಟ್ ಖುಷಿ ಪಡೋದು ನಾವು, ಮಾಡಿ. ಹಾಗಿದ್ರೆ ನಾನು ಇತರರಿಗೆ ಹೇಳೋದು ಒಂದು ಮಾತು, ಹೋರಾಟಗಳು ಅಥವಾ ಸ್ಟ್ರೈಕ್ಗಳು, ಸ್ಟೇಗಳು ಯಾವ ಕಾರಣಕ್ಕೂ ಆಗಲ್ಲ. ಯಾಕೆಂದರೆ ಒನ್ ಟೈಮು ರಾಜ್ಯಪತ್ರ ಹೊರಡಿಸಿದ ಮೇಲೆ, notification ಆದಮೇಲೆ ಅದನ್ನು ಎಲ್ಲೂ ನಿಲ್ಲಿಸಬಾರ್ದು. ಕೋರ್ಟಿಗೆ ಹೋದರೆ ಅದು ಮುಂದೆ ಸ್ಟೇ ಬರಲ್ಲ ಬರಲ್ಲ ಪ್ರೊಸೆಸ್ ಚಾಲೂ ಇರ್ತದೆ. ಆದರೆ ಕೋರ್ಟ್ ಏನು ನಿರ್ಣಯ ಬರುತ್ತೆ ನೋಡಿ, ಆ ನಿರ್ಣಯಕ್ಕೆ ಸರ್ಕಾರ ಬದ್ಧವಾಗಿರುತ್ತೆ. ಹಾಗಾಗಿ ತಾವು ಹೋಗ್ಬೋದು, ತಮ್ಮ ಹಕ್ಕಿದೆ, ಯಾಕಂದರೆ ಸ್ವತಂತ್ರ ಭಾರತ ಇದೆ, ತಾವು ಹೋಗ್ಬೋದು, ಆಮೇಲೆ ಅಲ್ಲಿ ಕ್ಲಿಯರ್ ಮಾಡ್ಕೊಂಡು ಬರ್ಬೋದು. ಆದರೆ ಪ್ರೊಸೀಜರ್ ಸ್ಟೇ ಆಗಲ್ಲ. ತಾವು ಮಾಡ್ತಿರೋ ಸ್ನೇಹಿತರಿಗೆ ಒಂದೇ ಮಾತು ಹೇಳ್ತೀನಿ, ಶಾಂತಿ ಕಾಪಾಡಿಕೊಳ್ಳಿ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಗೊಂದಲಕ್ಕೆ ಸಿಕ್ಕಕ್ಕೆ ಹೋಗಬೇಡಿ, ಗಾಳಿ ಮಾತಿ ಸಿಕ್ಕಕ್ಕೆ ಹೋಗಬೇಡಿ. ಹಂಗೇನಿದ್ರು ನಾನು ಮಾಹಿತಿನ ನೀಡ್ತೇನೆ. ನಿಮಗಿನ್ನೂ ಹತ್ತು ಗ್ರೂಪ್ಗಳನ್ನು ಕೊಡಿ, ನಾನು ಅವ್ರಿಗೆ ನಮ್ಮ ಗ್ರೂಪಲ್ಲಿರೋ ಶೇರ್ ಮಾಡ್ತೀನಿ, ನಿಮಗೆ ಹೋರಾಟಕ್ಕೆ ಸಪೋರ್ಟ್ ಮಾಡ್ತೀನಿ. ಆದರೆ ಟೆಕ್ನಿಕಲಿ ಏನು ಸಾಧ್ಯತೆ ಅದನ್ನು ಮಾತ್ರ ಹೇಳ್ತೀನಿ. ಅದಕ್ಕಾಗಿ ಇದು ನಾನು ಮೆಸೆಂಜರ್ ಅಂತ ಹೇಳ್ತಾ ಇದ್ದೀನಿ, ಹಾಗಾಗಿ ಅದನ್ನು ಕೂಡ ತಾವು ಗಮನದಲ್ಲಿ ಇಡಿ. ಮತ್ತು ಹೇಳೋದು ಏನಿದೆ ಅಂತಂದರೆ, ನಾನು ಗ್ರೂಪ್ ಲಿಂಕ್ಗಳನ್ನು ಕಳಿಸ್ಕೊಟ್ಟಿದ್ದೀನಿ. ಯಾರ್ಯಾರು ನಮ್ಮ ವಾಟ್ಸಪ್ಪಿಗೆ ಮೆಸೇಜ್ ಹಾಕಿದ್ದಾರೆ, ಆ ಮ್ಯಾಟ್ಸ್ ಮೆಸೇಜ್ ಹಾಕಿರೋರಲ್ಲಿ ಹೆಣ್ಮಕ್ಳು ಭಾಳ ಏನಪ್ಪ ಅವ್ರಿಗೆ ಸಮಸ್ಯೆ ಅಂತಂದರೆ, ಸರ್ ನಮಗೆ ಯಾರಾದರೂ ಮೆಸೇಜ್ ಮಾಡ್ಬೋದು, ಹಾಗಾಗಿ ನಾವು ಗ್ರೂಪಲ್ಲಿ ಬರಲ್ಲ. ನಿಮ್ಮ ಗ್ರೂಪಲ್ಲಿ ಬಂದಿಲ್ಲ ಅಂದರೆ ನಾವು ನಿಮಗೆ ಹೆಲ್ಪ್ ಮಾಡೋದಕ್ಕಾಗಲ್ಲ. ಗ್ರೂಪಲ್ಲಿ ಬಂದರೂ ಕೂಡ ಸಮಸ್ಯೆ ಮಾಡ್ಕೊಳ್ಳಾರ್ದೆ ಹೇಗಪ್ಪ ಅಂದರೆ, ನೀವು ವಾಟ್ಸಪ್ ಸ್ಟೇಟಸನ್ನು ದಿನ ದಿನ ಚೇಂಜ್ ಮಾಡ್ತಾ, ನೀವು ಒಳ್ಳೊಳ್ಳೆ ಫೋಟೋಗಳನ್ನ ಹಾಕ್ತಾ ಸಮಸ್ಯೆ ನೀವೇ ತೊಗೊಳ್ತಾ ಇದ್ದೀರಿ. ನಿಮ್ಮ ಅಣ್ಣಂದು, ತಂದೆದು, ನಿಮ್ಮ ಯಜಮಾನ್ರದ್ದು ಫೋಟೋ ಹಾಕಿ ಯಾವ ಸಮಸ್ಯೆಗಳು ಆಗೋದಿಲ್ಲ. ಹಾಗೆಯೇ ನೀವು ಇಂಟರ್ನೆಟ್ ಬಳಕೆ ಮಾಡಿ, ಅಥವಾ ನೀವು ಇನ್ನೊಂದು ಕೆಲಸ ಮಾಡ್ಬೋದು. ಯಾವುದು ನಮ್ಗೆ ವಾಟ್ಸಪ್ಪಿಗೆ ನಂಬರ್ ಕೊಟ್ಟಿದ್ದಾರೆ, ಆ ನಂಬರನ್ನು ನೀವೇನು ಮಾಡಬೇಡಿ, ಅದರ ಕಾಲ್ ಬಂದ್ ಮಾಡಿ ಬೇರೆ ಕಾಲನ್ನು ಬಳಸಿ. ಪರ್ಸನಲ್ ನಂಬರ್ ಬಳಸೋ ಬದಲು ನಿಮ್ಮ ಅದನ್ನು ಕೂಡ ತಾವು ಮಾಡ್ಬೋದು. ನಿಮ್ಮ ಯಜಮಾನ್ರ ನಂಬರ್ ಕೂಡ ಬಳಸ್ಬೋದು.
ಹೀಗೂ ಮಾಡೋದು, ಕಾಲ್ ಡೈವರ್ಟ್ ಕೂಡ ಮಾಡ್ಬೋದು. ತಮಗೆ ಕೆಲವು ಸಮಸ್ಯೆಗಳು ಕೂಡ ಆಗುತ್ತೆ. ಹಾಗೇನಾದ್ರು ಸಮಸ್ಯೆಗಳು ಆಗೋದ ಕಾರಣ ಅಂತಂದರೆ ತಾವು ಇರ್ತೀರಿ. ಹಾಗೆಯೇ ನಮ್ಮ ಗ್ರೂಪಲ್ಲಿ ಬಂದವರಿಗೆ ಕೆಲವರು ಕೇಳಿದ್ರು, ಸರ್ ನೀವು ಪೇಯ್ಡ್ ಗ್ರೂಪ್ ಮಾಡಿ ನಾವೆಲ್ಲ ಸಪೋರ್ಟ್ ಮಾಡ್ತೀವಿ ಅಂದರು. ನಾವು ಇರೋಷ್ಟು ದಿನ ಫ್ರೀ ಗ್ರೂಪನ್ನು ಕೊಡ್ತೀವಿ ಸ್ನೇಹಿತರೆ, ನಮ್ಮ ಕೈಲಾದಷ್ಟು ತಮಗೆ ಸಹಾಯವನ್ನು ನೀಡ್ತೀವಿ. ಹಾಗಾಗಿ ಹೆಚ್ಚಿನ ವಿವರಣೆ ನಾನು ನಿಮಗೇನು ಹೇಳಲಿ ಅಂತಂದರೆ, ಹೆಚ್ ಕೆ ರೀಜನವರು ನಾನು ಹೇಳ್ತಾ ಇದ್ದೀನಲ್ಲ, ಹೆಣ್ಮಕ್ಳು ತಂದೆ ಅಡ್ರೆಸ್ಸನ್ನು ಮಾಡ್ಕೊಳ್ರಿ, ಹಾಗೆ ಆಧಾರ್ನ ಅಪ್ಡೇಟ್ ಮಾಡಿ. ಮತ್ತು ಏನಾದರೂ ಸಮಸ್ಯೆಗಳು ಗೊಂದಲಗಳು ಕಣ್ಣಿಗೆ ಕಂಡು ಬಂದರೆ ನಾನು ಖಂಡಿತವಾಗಿ ಹೇಳ್ತೀನಿ. ಹಾಗೆಯೇ ಮಾಹಿತಿನ ತರ್ತೇನೆ, ನಮ್ಮ ಚಾನಲ್ ನಿಖರವಾದ ಮಾಹಿತಿಯನ್ನು ನೀಡ್ತೀವಿ. ಹಾಗಾಗಿ ಕೊನೆಯವರೆಗೂ ನೀವು ವೀಡಿಯೋಗಳನ್ನು ನೋಡ್ತಾ ಹೋಗಿ. ನಾಳೆಯಿಂದ ತರಗತಿಗಳು ಆರಂಭವಾಗುತ್ತೆ ಪ್ರತಿಯೊಬ್ಬರಿಗೂ ಕೂಡ. ಆಮೇಲೆ ಮತ್ತೊಂದು ಇಂಪಾರ್ಟೆಂಟ್ ವಿಚಾರ ನೋಡಿ, ಇಂಗ್ಲೀಷ್ ಎಷ್ಟು ಸರ್ ಕಟ್ ಆಫ್ ಪರ್ಸೆಂಟೇಜ್ ನಿಲ್ಬೋದು ಅಂತ ಪ್ರಶ್ನೆ ಇದೆ. ನೋಡಿ, ಸೋಷಿಯಲ್ ಸೈನ್ಸ್ನವರಿಗೆ ತುಂಬ ಕಾಂಪಿಟೇಷನ್ ಟಫ್ ಇದೆ. ಯಾಕಂದರೆ ಸುಮಾರು ಒಂದೊಂದೂವರೆ ಸಾವಿರ ಪೋಸ್ಟ್ಗಳು ಅಂದಾಜು, ನನ್ನ ಅಂದಾಜು ನಾನು ಇನ್ನೂ ಕೌಂಟ್ ಮಾಡಿಲ್ಲ, ಒಂದೂವರೆ ಸಾವಿರ ಪೋಸ್ಟ್ಗಳು ಅವರಿಗಿದೆ, ಸರಿಸುಮಾರು ಒಂದು ಸಾವಿರದ ಮೇಲಿದೆ. ಲಾಸ್ಟ್ ಟೈಮ್ ಯಾಕಂದರೆ ಆಗಿದೆ ಎಲ್ಲ ಪೋಸ್ಟ್ಗಳು ಉಳಿಕೆ ಆಗಿಲ್ಲ, ಎಲ್ಲ ತುಂಬ್ಕೊಂಡಿದ್ದಾರೆ ಸೋಷಿಯಲ್ ಸೈನ್ಸ್ ಪೋಸ್ಟ್ಗಳು. ಹಾಗಾಗಿ ಕಾಂಪಿಟೇಷನ್ ಟಫ್ ಇರುತ್ತೆ. ಇವರು ಸೆವೆಂಟಿ ಹಿಡ್ಕೊಂಡು seventy seventy two percentage S C S T ಅಂಗವಿಕಲ ಇವ್ರು ಬರ್ತಾರೆ. ಜನರಲ್ನಲ್ಲಿ ಸೆಲೆಕ್ಷನ್ ಆಗಬೇಕಾದ್ರೆ ಒ ಬಿ ಸಿಯಲ್ಲಿ ಸೆಲೆಕ್ಷನ್ ಸೆವೆಂಟಿ ಫೈವ್ ಪ್ಲಸ್ ಇರಬೇಕು. ಇದು ಚೆನ್ನಾಗಿರಬೇಕು ಅಂದರೆ ತಾವು ಏನು ಮಾಡಬೇಕು ಅಂತ ತಮಗೆ ಗೊತ್ತಿದೆ. ಇಂಗ್ಲೀಷನ್ನು ಓದಲ್ಲ, ಭಾಳ ಸಮಸ್ಯೆ. ಇಪ್ಪತ್ತೈದು ಮಾರ್ಕ್ಸ್ ಇಂಗ್ಲೀಷ್ ಇರುತ್ತೆ, ಅದರಲ್ಲಿ ಏಳು ಮಾರ್ಕ್ಸನ್ನು ಕೂಡ ತೊಗೊಳಲ್ಲ. ಲಾಸ್ಟ್ ಟೈಮ್ ಸೆಲೆಕ್ಷನ್ ಆದರೂ ಕೂಡ ಇದು ಮಾಡಿದ್ದಾರೆ. ಲಾಸ್ಟ್ ಟೈಮ್ ಮೆಟೀರಿಯಲ್ಸ್ ಕ್ರಿಯೇಟ್ ಮಾಡಲಿಲ್ಲ. ಈಗ ಪ್ರತಿದಿನ ಒಂದು ಇಂಗ್ಲೀಷ್ ವೀಡಿಯೋನ ನಾವು ಅಪ್ಲೋಡ್ ಮಾಡಲಿದ್ದೇವೆ. ಪ್ರತಿಯೊಬ್ಬರು ಹದಿನೈದು ನಿಮಿಷದ ವೀಡಿಯೋ ಇತ್ತು ಅಂದರೆ ಹದಿನೈದು ನಿಮಿಷ ನೋಡಿ. ನಾಲ್ಕು ನಿಮಿಷ ನೋಡಿದ್ರೆ ಸರ್ ನಾನು ವೀಡಿಯೋ ನಾನು ಗೆ ಸಕ್ಸಸ್ ಆಗ್ಬೋದಾ? ನಾಲ್ಕು ನಿಮಿಷ ನೋಡಿದರೆ ನಾವು ತಮಗೇನು ಹೆಲ್ಪ್ ಆಗೋದಿಲ್ಲ. ಹದಿನೈದು ನಿಮಿಷ ಕಂಪ್ಲೀಟ್ ನೋಡಬೇಕು. ಅದ್ರ ಮೇಲೆ ಪ್ರಾಕ್ಟೀಸ್ ಕೊಡ್ತೀವಿ, ಪ್ರಾಕ್ಟೀಸ್ ಮಾಡಬೇಕು. ಹಾಗಾಗಿ ಇದು ಬಹಳ ಇಂಪಾರ್ಟೆಂಟ್, ರೈಟ್? ಹದಿನೈದು ನಿಮಿಷ ಇದ್ದರೆ ಹದಿನೈದು ನಿಮಿಷ ವೀಡಿಯೋ ನೋಡಿ, ಇಪ್ಪತ್ತಿದ್ರೆ ಇಪ್ಪತ್ತು ನಿಮಿಷದ ವೀಡಿಯೋನ ಕೊನೆಯವರೆಗೂ ನೋಡಿ. ಆದರೆ ನಡುವಿನ ಸ್ಕಿಪ್ಪಾಗಿ ಹೋಗಬೇಡಿ. Very important point. ಇಂಗ್ಲೀಷನ್ನು ಮಾಡಬೇಕು, ಆಮೇಲೆ ಜೊತೆಗೆ ಕನ್ನಡ ಮಾಡಬೇಕು, ಹಾಗೆ ಈ ಕಂಪ್ಯೂಟರ್ ಸೈನ್ಸು ಅದ್ರ ನೈತಿಕ ಶಿಕ್ಷಣ ಇವು ಕಡೆ ಸ್ಕೋರ್ ಮಾಡೋದು ನೋಡಿ. ಫಸ್ಟ್ ಪೇಪರನ್ನು ಸ್ಕೋರ್ ಮಾಡಬೇಕು. ಒಂದೂರ ಐವತ್ತು ರೂಪಾಯಿಗೆ ನೀವು ನೂರು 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 ಮೇಲೆ ಕ್ರಾಸ್ ಮಾಡಲೇಬೇಕು ಸೋಷಿಯಲ್ ಸೈನ್ಸ್ನವರು. ಹಾಗೆಯೇ ಎರಡನೇ ಪೇಪರ್ ಮತ್ತು ಮೂರನೇ ಪೇಪರ್, ಎರಡನೇ ಪೇಪರ್ನಲ್ಲಿ ಎಲಿಜಿಬಲ್ ಆಗಿ ಸ್ಕೋರ್ ಮಾಡಿ, ಮೂರನೇ ಪೇಪರ್ನ ನೀವೇನು ಮಾಡಬೇಕು, ಅರವತ್ತು ಪರ್ಸೆಂಟ್ ಸ್ಕೋರ್ ಮಾಡಲೇಬೇಕು ಕನ್ನಡ ಪೇಪರ್, ರೈಟ್? ಸರ್ ನಾವು ಇಂಗ್ಲೀಷ್ನವ್ರು ಏನು ಮಾಡಬೇಕು ಅಂತಂದರೆ, ತಾವು ಫಸ್ಟ್ ಎಲಿಜಿಬಲ್ ಆಗೋದಕ್ಕೆ ನೋಡಿ ಇಂಗ್ಲೀಷ್ ಪೇಪರ್ ಕಡೆ ಹೆಚ್ಚಿನ ಗಮನ ಗಮನ ಕೊಡಿ. ಇಂಗ್ಲೀಷ್ ಪೇಪರ್ ವೆರಿ ಇಂಪಾರ್ಟೆಂಟ್ ಇರ್ತದೆ. ಇಂಗ್ಲೀಷ್ ಪೇಪರ್ ಕಡೆ ಗಮನ ಕೊಡಿ, ಅದು ವೆರಿ ಇಂಪಾರ್ಟೆಂಟ್. ಜೊತೆಗೆ ಜನರಲ್ ಪೇಪರ್ನ ಸೆಲೆಕ್ಟ್ ಮಾಡಿ ಅದರಲ್ಲೂ ಕೂಡ ಸ್ಕೋರ್ ಮಾಡಿ. ಮಾಡಿಲ್ಲ ಅಂದರೆ ಏನಾಗುತ್ತೆ ಸರ್ ಅಂತಂದರೆ, ನಿಮಗೆ ಒಂದು ಸಿಟಿ ಪ್ರದೇಶಕ್ಕಿಂತ ದೂರ ಒಂದು ನೂರು ಕಿಲೋಮೀಟ್ರ್ ಜಾಗ ಸಿಗುತ್ತೆ, ಸೆಲೆಕ್ಟ್ ಆಗ್ತೀರಿ, ಇಲ್ಲ ಅಂತ ಹೇಳಲ್ಲ. ಯಾಕಂತಂದರೆ ಐದು ಸಾವಿರ ಪೋಸ್ಟ್ ಇದೆ, ಆ ಬರೆಯೋರ ಸಂಖ್ಯೆ ಕೂಡ ಒಂದು ನಾಲ್ಕು ಸಾವಿರ ಇರ್ಬೋದು ನನ್ನ ಪ್ರಕಾರ. ನಾಲ್ಕು ಸಾವಿರ ಕೂಡ ಎಲಿಜಿಬಲ್ ಆಗಿರ್ಬೋದು, ಲಾಸ್ಟ್ ಟೈಮ್ ಆಗಿಲ್ಲ. ಹಾಗೆ ನಾಲ್ಕು ಸಾವಿರ ಪೋಸ್ಟ್ಗಿಂತ ತಾವು ಕಡಿಮೆ ಇದ್ದರೆ ನಿಮ್ಮ ಸ್ವ ಜಿಲ್ಲೆಗಳಲ್ಲೇ ನೀವು ಜಾಗ ತೊಗೊಳ್ಳಿ, ಬೇರೆ ಬೇರೆ ಹುಡ್ಕೊಂಡು ಹೋಗಿ ಲೆಕ್ಕಾಚಾರ ಹಾಕಬೇಡಿ. ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ಹಾಕಿ, ಜೊತೆಗೆ ಬಾಜು ಇರುವಂಥ ಜಿಲ್ಲೆಗಳಲ್ಲಿ ಹಾಕಿ. ಎಲ್ಲರೂ ಓಡ್ತಾರೆ, ಎಲ್ಲಿ ಹೈಯೆಸ್ಟ್ ಪೋಸ್ಟ್ ಇರುತ್ತೆ ಎಲ್ಲ ಓಡೋಗ್ಬಿಡ್ತಾರೆ. ಸ್ವ ಜಿಲ್ಲೆಗಳಲ್ಲಿ ಅವರಿಗೆ ಕುಲ್ಲ ಜಾಗಗಳು ಉಳಿಯುತ್ತೆ. ಹಾಗಾಗಿ ಒಂದು ಟೈಮ್ ಆಯ್ಕೆ ಮಾಡಿದ ಮೇಲೆ ಹತ್ತು ವರ್ಷ ಅಲ್ಲೇ ಇರಬೇಕಾಗತ್ತೆ, ಟೆನ್ ಇಯರ್ಸ್ ಇರಬೇಕಾಗತ್ತೆ. ಕಳೆದ ಒಂಬತ್ತು ವರ್ಷದಿಂದನೂ ನಾನು ಆಯ್ಕೆ ಮಾಡಿಕೊಂಡಂಥ ಬೀದರಲ್ಲಿದ್ದೀನಿ. ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಹತ್ತು ವರ್ಷ ಇರಬೇಕಾಗತ್ತೆ. ಆದಷ್ಟು ಸುತ್ತಮುತ್ತಲ ಜಿಲ್ಲೆಗಳನ್ನ ತಗೊಳ್ಳಿ, ಆಮೇಲೆ ಸರ್ಟಿಫಿಕೇಟ್ನ ಕ್ಲಿಯರ್ ಇಟ್ಕೊಳ್ಳಿ. ಆಮೇಲೆ ಮ್ಯಾಥಮೆಟಿಕ್ಸ್ನವ್ರು ಏನು ಮಾಡ್ಬೋದು ಸರ್ ಅಂದರೆ, ಕಟ್ ಆಫ್ ಪರ್ಸೆಂಟೇಜ್ ಮ್ಯಾಥಮೆಟಿಕ್ಸ್ನವ್ರಿಗೂ ಕೂಡ ನಾನು ಇದೇ ಮಾತು ಹೇಳ್ತೀನಿ, ಜಸ್ಟ್ ಇಂಗ್ಲೀಷ್ ಹೇಳ್ದಂಗೆ ಫಸ್ಟ್ ಎಲಿಜಿಬಲ್ ಆಗಿ ಜೊತೆಗೆ ಪರ್ಸೆಂಟೇಜ್ ಮಾಡೋದಕ್ಕೆ ನೋಡಿ. ಇಂಗ್ಲೀಷನ್ನು ಮಿಸ್ ಮಾಡಬೇಡಿ, ಇಂಗ್ಲೀಷ್, ಕನ್ನಡ, ಎಜುಕೇಷನ್ ಸೈಕಾಲಜಿನ ಮಿಸ್ ಮಾಡಬೇಡಿ. ಯಾವ್ಯಾವ ಪುಸ್ತಕ ಓದ್ಬೋದು ಅಂತ ಮಾಹಿತಿ ಹೇಳ್ತೀನಿ. ನೀವು ಅರ್ಧಂಬರ್ಧ ವಿಚಾರಗಳನ್ನ ತಿಳ್ಕೊಂಡಿರೋರ ಜೊತೆಗೆ ಅವರ ಮಾಹಿತಿಗಳ ಜೊತೆಗೆ ಗೊಂದಲ ಮಾಡ್ಕೊಳಕ್ಕೆ ಹೋಗಬೇಡಿ. ಆದಷ್ಟು ನಮ್ಮ ಜೊತೆ ಸ್ಟಿಕ್ಕಾಗಿ. ಲಾಸ್ಟ್ ಟೈಮ್ ಸುಮಾರು ಎರಡು ಪಾಯಿಂಟ್ ಐದು ಸಾವಿರ ಜನಗಳಿಗೆ ನಾವು ಇಂಗ್ಲೀಷ್ ಟೀಚರ್ಸಿಗೆ ಹೆಲ್ಪ್ ಮಾಡಿದ್ವಿ. ಸುಮಾರು ಮೂರು ಮೂರುವರೆ ಸಾವಿರ ಜನದಲ್ಲಿ ಸಾಕಷ್ಟು ಜನ ಹೆಲ್ಪ್ ಆದ ಹೆಲ್ಪ್ ತೊಗೊಂಡು ಕೂಡ ಪಾಸಾದರು. ಅದರಲ್ಲಿ ಸಾಕಷ್ಟು ಜನ ಎರಡೂವರೆ ಸಾವಿರ ಜನಕ್ಕೆ ನಾವು ಹೆಲ್ಪ್ ಮಾಡಿದ್ವಿ, ಅವರಿಗೆ ಅನುಕೂಲ ಆಯಿತು. ಆದರೆ ಅದನ್ನು ಎಲ್ಲೂ ಹೇಳೋಕ್ಕೆ ಹೋಗೋಲ್ಲ, ಯಾಕಂದರೆ ಉತ್ಪ್ರೇಕ್ಷೆ ಆಗುತ್ತೆ. ನಾವು ಮಾಡಿದ ಕೆಲಸ ಆ ಭಗವಂತನಿಗೆ ಗೊತ್ತು, ಯಾರಿಗೆ ಹೆಲ್ಪ್ ಆಗಿದೆ ಅವ್ರಿಗೆ ಗೊತ್ತು. ತಾವು ಸಂಬಂಧಪಟ್ಟ ಟೀಚರ್ಸನ್ನು ಲಾಸ್ಟ್ ಟೈಮ್ ಸೆಲೆಕ್ಷನ್ ಅದನ್ನು ಕೇಳಿ, ಅವ್ರು ನಿಮಗೆ ಹೇಳ್ತಾರೆ. ನಾನು ಹೇಳಿದರೆ ಅದು ಸ್ವಾರ್ಥ ಆಗುತ್ತೆ. ಆಮೇಲೆ ನನ್ನ ಬಗ್ಗೆ ನಾವು ಬಡ ಬಡಪಾಯಿ ಮನುಷ್ಯ, ನಾನು ಒಬ್ಬ ಸಾಮಾನ್ಯ ಶಿಕ್ಷಕ. ಶಿಕ್ಷಕ ಕೆಲಸ ಮಾಡಬೇಕು, ಹೋಗಬೇಕು, ಯಾರ ನಿರೀಕ್ಷೆಯನ್ನು ಬಯಸಬಾರ್ದು ಅನ್ನೋದು ನನ್ನ ಆತ್ಮದಿಂದ ಒಪ್ತೀನಿ. ಹಾಗಾಗಿ ನಾನು ಇದನ್ನೆಲ್ಲ ಮಾಡೋಲ್ಲ ಸ್ನೇಹಿತರೆ. ಈ ಸರಿ ಟಿ ಇ ಟಿ ಸಾಕಷ್ಟು ಜನ ಕ್ಲಿಯರ್ ಆಗಿದೆ, ತಮಗೂ ಕೂಡ ಗೊತ್ತಿದೆ ನಮ್ಮ ಅದು ಇದೆ ಅಂತ. ಇರಲಿ, ಅದು ನಮ್ಮ ತಮ್ಮ ಮನಸ್ಸಲ್ಲಿರಲಿ ಇರಲಿ. ಹಾಗೆಯೇ ಈ ವಿಡಿಯೋಕ್ಕೆ ಲೈಕ್ ಮಾಡ್ತೀರಾ ಅಂದ್ಕೊಂಡು ಲೈಕ್ ಮಾಡಲ್ಲ, ಸುಮಾರು ಸ ಹತ್ತು ಸಾವಿರ ಜನ ನೋಡ್ತಾರೆ, ಒಂದು ಎರಡು ನೂರು ಲೈಕ್ ಇರಲ್ಲ. ಕಾರಣ ಅಂತಂದರೆ ನಾವು ವಿಡಿಯೋ ಕ್ವಾಲಿಟಿ ಚೆನ್ನಾಗಿ ಕೊಡಲ್ಲ ಅಂತಲ್ಲ, ಲೈಕ್ ಮಾಡೋಷ್ಟು ಪುರ್ಸೊತ್ತಿರಲ್ಲ. ಒಂದು ಲೈಕ್ ಮಾಡಿ, ಜಿಮೇಲ್ ಅಡ್ರೆಸ್ ಹಾಕಿ ಒಂದು ಲೈಕ್ ಮಾಡಿ, ಒಂದು ಕಾಮೆಂಟ್ ಹಾಕಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಒಳ್ಳೊಳ್ಳೆ ವಿಚಾರಗಳನ್ನ ಶೇರ್ ಮಾಡಿ. ಯಾವುದೋ ಒಂದು ಸಣ್ಣ ಪೋಸ್ಟನ್ನು ಇಟ್ಕೊಂಡು ಶೇರ್ ಮಾಡ್ತಾರೆ, ಒಂದು ಒಳ್ಳೆ ವಿಚಾರಗಳನ್ನ ಶೇರ್ ಮಾಡ್ತೀರಿ, ಹಾಗೆಯೇ ನಮಗೆ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಳ್ತಾ ಈ ವಿಡಿಯೋನ ಸಮಪ್ ಮಾಡ್ತೀನಿ. ಎಲ್ಲಾದರೂ ಹರ್ಟ್ ಆಗಿದ್ದರೆ ನಾನು ಇರೋದನ್ನು ಹೇಳಿದೆ. ಎಜುಕೇಷನ್ ಸ್ಟೂಡೆಂಟ್, ಸೋಷಿಯಾಲಜಿ ಸ್ಟೂಡೆಂಟ್ ಇವರು ನನ್ನನ್ನು ದಯವಿಟ್ಟು ಕ್ಷಮಿಸಿ, ಒಂದು ಡಿಸ್ಲೈಕ್ ಮಾಡಿ ಹೋಗಬೇಡಿ. Don't kill the messenger ಅಂತ ಸರ್ಕಾರ ಮಾಡಿದ ನಿಯಮಗಳನ್ನ ನಾನು ಹೇಳ್ತಾ ಇದ್ದೀನಿ, ನನ್ನ ತಪ್ಪೇನಿಲ್ಲ. ಎನಿವೆ, ತಮಗೆ ತೃಪ್ತಿ ಕೊಡುತ್ತಂದರೆ ಜಸ್ಟ್ ಡಿಸ್ಲೈಕ್ ಕೊಡೀರಿ, ಹೋಗ್ಬಿಡಿ. Okay, anyway, thank you.